ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ನಾನು ರವೆ ಬರ್ಫಿ ಮಾಡ್ತಿದ್ದೀನಿ. ಅದು ಅದಕ್ಕೇನೇನು ಬೇಕು ಅಂತಂದರೆ, ಸಣ್ಣ ರವೆ ಅಂದರೆ ಬಾಂಬೆ ರವೆ ಅಂತಾರಲ್ಲ, ಅದು ಒಂದು ಒಂದು ಕಪ್ಪು, ಸರಿ ಎರಡು ಕಪ್ಪು ಈ ಈ ಒಂದು ಕಪ್ಪಲ್ಲಿ ಎರಡು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಕಪ್ಪು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಎರಡು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಕಪ್ಪು ಹಾಲು, ಒಂದು ಸ್ವಲ್ಪ ದ್ರಾಕ್ಷಿ, ಒಂದು ಒಂದು ಕಪ್ಪು ತುಪ್ಪ. ಈಗ ಹೇಗೆ ಮಾಡೋದು ತೋರಿಸ್ತೀನಿ ನೋಡಿ. ಈಗ ಕೊಬ್ಬರಿನ ನಾನು ಮಿಕ್ಸಿಗೆ ಹಾಕ್ತೀನಿ. ಒಂದು ಸ್ವಲ್ಪ ಅದು ನುಣ್ಣಗಾದರೆ ಚೆಂದ, ಅದಕ್ಕೇನು ಬೇರೆ ನೀರು ಏನು ಹಾಕೋದು ಬೇಕಿಲ್ಲ. ಮತ್ತು ಏಲಕ್ಕಿ ಒಂದು ಎರಡು ಏಲಕ್ಕಿ ತೊಗೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ನಾನು ಮಿಕ್ಸಿ ಮಾಡ್ಕೋತೀನಿ, ನುಣ್ಣಗೆ ಮಾಡ್ಕೋತೀನಿ. ಏನು ನೋಡಿ, ಇವಾಗ ಇದು ನುಣ್ಣಗಾಗಿದೆ. ಹೀಗೆ ಪೂರ್ತಿ ನುಣ್ಣಗಾದರೆ ನಿಮ್ಗೆ ಬರ್ಫಿ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಕೊಬ್ಬರಿ ಕೊಬ್ಬರಿ ಬಾಯಿಗೆ ಸಿಗುತ್ತೆ. ನೋಡಿ, ಇವಾಗ ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಇವಾಗ ಸಕ್ಕರೆ ಹಾಕ್ತೀನಿ, ಎರಡು ಕಪ್ಪು ಸಕ್ಕರೆ, ಸರಿ ಒಂದು ಒಂದು ಕಪ್ಪು ರವೆ, ಸಣ್ಣ ರವೆ ಅಂದರೆ ಚಿರೋಟಿ ರವೆ, ಇದು ಹಾಕ್ತಿದ್ದೀನಿ. ಇದು ಹುರಿಯೋದೇನು ಅವಶ್ಯಕತೆ ಇಲ್ಲ. ಸರಿ, ಆಮೇಲೆ ಒಂದು ಲೋಟ ಹಾಲು, ಒಂದು ಲೋಟ ಹಾಲು. ನಾನು ಇಲ್ಲಿ ತುಪ್ಪ ಒಂದು ಎರಡು ಸ್ಪೂನ್ ಹಾಕ್ತೀನಿ. ಇವಾಗ ಮಧ್ಯೆ ಮಧ್ಯೆ ಹಾಕ್ಕೊಳ್ತೀನಿ, ಮಧ್ಯೆ ಮಧ್ಯೆ ಹಾಕ್ತಾ ಹಾಕ್ತಾ ನಾನು ಮಾಡ್ತೀನಿ. ಇವಾಗ ಇದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡ್ತೀನಿ. ಈಗ ಸ್ಟವ್ ಆನ್ ಮಾಡ್ಕೋತೀನಿ. ಮೀಡಿಯಮ್ ಉರಿನಲ್ಲೇ ಇಟ್ಕೋಬೇಕು, ತುಂಬ ಜೋರು ಉರಿ ಮಾಡಬಾರ್ದು ಅದು, ಇಲ್ಲ ಅಂದರೆ ಅದು ಸಕ್ಕರೆ ಸರಿಯಾಗಿ ಕರಗಲ್ಲ. ಹಾಗಾಗಿ ನೀಟಾಗಿ ಅದು ನಿಧಾನಕ್ಕೆ ನಾವು ಈ ಥರ ಮಿಕ್ಸ್ ಮಾಡ್ಕೊಂಡು ಬರಬೇಕು. ಮಧ್ಯೆ ಮಧ್ಯೆ ಈ ಥರ ಇದು ತುಪ್ಪನ ಹಾಕ್ತಾ ಇರಬೇಕು. ನಾವು ಒಂದು ಲೋಟ ಒಂದು ಒಂದು ಕಪ್ಪು ತುಪ್ಪ ಇಟ್ಕೊಂಡಿದ್ವಲ್ಲ, ಅದು ಮಧ್ಯೆ ಮಧ್ಯೆ ಮೈಸೂರು ಪಾಕ್ ಹಾಕ್ತೀವಲ್ಲ, ಹಾಗೆ ಇದನ್ನು ಮಧ್ಯೆ ಮಧ್ಯೆ ಹಾಕ್ತಾ ನಾವು ಇದು ಮಾಡಬೇಕು, ತಿರುಗಿಸ್ತಾ ಇರಬೇಕು. ಕೈ ಅಂದರೆ ತಳ ಹತ್ತು ಬಿಡುತ್ತೆ. ಕಮ್ಮಿ ಮೀಡಿಯಮ್ ಉರಿನಲ್ಲೇ ಮಾಡಬೇಕು. ತುಂಬ ರವೆ ಬರ್ಫಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಆಗ್ತಾ ಇರುತ್ತೆ. ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡಿದ್ದೀನಿ ನಾನು, ಜೋರು ಉರಿ ಮಾಡ್ಕೋಬಾರ್ದು. ಮೀಡಿಯಮ್ ಉರಿನಲ್ಲೇ ಈ ಥರ ಮಧ್ಯೆ ಮಧ್ಯೆ ಈ ಥರ ತುಪ್ಪ ಹಾಕ್ಕೊಂಡು ಬರಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಹಗೂರವಾಗಿರುತ್ತೆ. ಈ ದಸರಾ ಹಬ್ಬಕ್ಕೆ ಈ ಈ ಸ್ವೀಟು ತುಂಬ ಚೆನ್ನಾಗಿರುತ್ತೆ ಮಕ್ಕಳು ಕೊಡೋಕ್ಕೆ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅದು. ಇನ್ನೊಂದು ಸ್ವಲ್ಪ ಹೊತ್ತಾಗಬೇಕು. ನೋಡಿ, ಪಾತ್ರೆ ಹೀಗೆ ಬಿಟ್ಕೊಂಡು ಬಂದು ನೋಡಿ ಈ ಥರ ಉಂಡೆ ಥರ ಬಂದ್ಬಿಡಬೇಕು. ನೀಟಾಗಿ ಅದನ್ನು ಇದು ಮಾಡಿ ಹಾಂ ಆರಕ್ಕೆ ಬಿಟ್ಬಿಟ್ಟು ಹರಡ್ಬಿಟ್ಟು ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ಕಟ್ ಮಾಡೋಣ. ಹೀಗೆ ದ್ರಾಕ್ಷಿ ಎಲ್ಲ ಹೀಗೆ ಇದು ಮಾಡಿ ಜೋಡಿಸ್ಬಿಟ್ರೆ ಇದು ಸ್ವಲ್ಪ ಆರಕ್ಕೆ ಬಿಡಬೇಕು, ಆರಬೇಕು. ಒಂದು ಒಂದು ಹತ್ತು ನಿಮಿಷ ಆರಿಬಿಟ್ರೆ ನಿಮಗೆ ಹದ ತುಂಬ ಕರೆಕ್ಟಾಗಿದೆ, ನೀಟಾಗಿ ಕಟ್ ಮಾಡ್ಬೋದು. ನೋಡಿ ಇವಾಗ ಕಟ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಕಟ್ ಆಗ್ತಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ನೀಟಾಗಿ ಈ ಥರ ಕಟ್ ಮಾಡಿಬಿಟ್ಟು ಆ ಪೂರ್ತಿ ತಣ್ಣಗಾಗ್ಬಿಡ್ಬೇಕು. ನೋಡಿ ಎಲ್ಲ ಕಟ್ ಮಾಡ್ತೀನಿ. ಇವಾಗ ತಣ್ಣಗಾಗಕ್ಕೆ ಬಿಡ್ತೀನಿ. ನೋಡಿ ರವೆ ಬರ್ಫಿ ಆಯಿತು, ರೆಡಿ ಆಯಿತು. ಸರಿ, ಇದು ಬಾಣ್ ಪಾತ್ರೆ ಬಿಟ್ಕೊಳ್ತಾ ಬರ್ತಿ ಬಂದಾಗ ನೀವು ಒಂಥರ ಒಂದು ಉಂಡೆ ಥರ ಬರುತ್ತೆ. ಆವಾಗ ತೆಗೆದು ಒಂದು ತುಪ್ಪ ಸವರಿದ ಪಾತ್ ಇದು ತಟ್ಟೆನಲ್ಲಿ ಹಾಕಿ ನೀಟಾಗಿ ಸವರಿ ಈ ಥರ ದ್ರಾಕ್ಷಿನೋ ಏನಾದರೂ ಅಲಂಕಾರ ಮಾಡಿ ಕಟ್ ಮಾಡ್ಬೋದು. ಅಂದರೆ ತಣ್ಣಗಾಗಕ್ಕೆ ಬಿಟ್ಟು ಬಿಡಬೇಕು. ತಣ್ಣಗಾದಮೇಲೆ ಅದು ಸಾಫ್ಟಾಗಿ ಚೆನ್ನಾಗಿ ಬಂದಿರುತ್ತೆ. ನೋಡಿ ನಾವು ಇವಾಗ ನಮ್ಮ ಅತ್ತೆ ಅದನ್ನು ತೋರಿಸ್ತಾರೆ ಹೇಗೆ ಬಂದಿದೆ.
ಹ್ಞೂ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆಯಾ?
ಹಾಂ, ನೀಟಾಗಿ ಕಟ್ಟಾಗ್ತಾ ಇದೆ, ಚೆನ್ನಾಗಿ ಬಂದಿದೆ.
ಹಾಂ, ರವೆ ಬರ್ ಹೌದಾ? ಓಕೆ, ಚೆನ್ನಾಗಿ ಬಂದಿದೆ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.
ಎಲ್ರಿಗೂ ನಮ್ಮ ಕಡೆಯಿಂದ ದಸರಾ ಹಬ್ಬದ ಶುಭಾಶಯಗಳು. ಸರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.